ಹಾಯ್ ಎಲ್ರಿಗೂ ನಮಸ್ಕಾರ. ಬನ್ನಿ ಇವತ್ತು ninagaagi ಸಂಚಿಕೆ hosa adyaya ಹೇಗಿದೆ ಅಂತ ನೋಡ್ಕೊಂಬರೋಣ. ಸಂಚಿಕೆ ಶುರುವಿನಲ್ಲಿ jeeva ಬಾಲನ್ಗೆ ಹೇಳ್ತಾನೆ, ಇಷ್ಟು ವರ್ಷ ನನ್ನಿಂದ ನನ್ನ ಕುಟುಂಬಕ್ಕೆ ಏನೂ ಆಗಬಾರ್ದು, ಅವರಿಂದ ನನ್ನ ಮಗಳಿಗೆ ಯಾವುದೇ ಆತಂಕ ಬರಬಾರ್ದು ಅಂತಲೇ ನಾನು ದೂರ ಇದ್ದದ್ದು. ಆದರೆ ಯಾವಾಗ ಅಮ್ಮ ಅಪಾಯದಲ್ಲಿದ್ದಾರೆ ಅಪ್ಪ ಕೇಳ್ಕೊಂಡ್ರೋ ಆಗ ನನ್ನ ನಿರ್ಧಾರವನ್ನು ಬದಲಾಯಿಸಿಬಿಟ್ಟೆ. ಒಬ್ಬ ಅಪ್ಪನಾಗಿ ಮಗಳ ರಕ್ಷಣೆ ಹೇಗೆ ಮುಖ್ಯನೋ ಅದೇ ರೀತಿ ಒಬ್ಬ ಮಗನಾಗಿ ಅಮ್ಮನ ರಕ್ಷಣೆ ಮಾಡೋದು ನನ್ನ ಕರ್ತವ್ಯ. ನಮ್ಮ ಅಪ್ಪಾಜಿ ಹೇಳಿದ ಪ್ರಕಾರ ನಾವು ಆ ಮನೆಗೆ ಹೋಗ್ತಾ ಇದ್ದೀವಿ. ಅಮ್ಮನ ಮನಸ್ಸು ಗೆಲ್ಲೋದ್ರ ಜೊತೆಗೆ ಸಂಬಂಧಗಳನ್ನು ಮತ್ತೆ ಬೆಸಿತೀವಿ. ಎಂಥ ವಿಕೋಪದ ಪರಿಸ್ಥಿತಿ ಬಂದರೂ ನಮ್ಮ ಕೂಡು ಕುಟುಂಬನ ಗಟ್ಟಿಗೊಳಿಸ್ತೀವಿ. ಕೊನೆಗಾಲದಲ್ಲಂತೂ ನಾನು ಅಪ್ಪನ ಜೊತೆ ಇರೋಕ್ಕಾಗಲಿಲ್ಲ. ಕಡೆ ಪಕ್ಷ ಅವರ ಕೊನೆ ಆಸೆ ನೆರವೇರಿಸಿ ಮಗನಾಗಿ ಅವರಿಗೆ ನಾನು ಶುದ್ಧ ಜಲ ಜಡಿಸ್ತೀನಿ. ಆಗ ಬಾಲ ಹೇಳ್ತಾನೆ, ಸಂಜೀವ ಈಗ ಮಗ ನೀನು ಹಳೆಯ ಸಂಜೀವ ಹಾಗೆ ಕಾಣಿಸ್ತಾ ಇರೋದು ನನಗೆ. ಹಳೆ ವೈಭವ ಜೊತೆಗೆ ಹೊಸ ಕತೆ ಶುರುವಾಗುತ್ತೆ ಇನ್ಮೇಲೆ. ಇಲ್ಲಿ ರಾಣ ಹಾಗೆ ಕಪಿಲ್ನ ತೋರಿಸ್ತಾರೆ. ಕಪಿಲ್ ರಾಣನಿಗೆ ಹೇಳ್ತಾನೆ, ಅಣ್ಣ 11:45 ಆಗ್ತಾ ಬಂತು, ನಾನು ಆಚೆ ಹೋಗಿ ಒಂದು ರೌಂಡ್ ಹಾಕ್ಕೊಂಬರ್ತೀನಿ. ಆಗ ರಾಣ ಹೇಳ್ತಾನೆ, ಇರೋ ಕಪ್ಪು ನಾನು ಬರ್ತೀನಿ. ದಿನ ರಾತ್ರಿ ನಿದ್ದೆ ಇಲ್ಲದೆ ಇವರ ಟಾರ್ಚರನ್ನು ಅನುಭವಿಸಿ ಅನುಭವಿಸಿ ನನಗೂ ಸಾಕಾಗೋಗಿದೆ ಕಣೋ, ನಡಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಆವಾಗ ಮತ್ತೆ ಅದೇ ಸೌಂಡು 11:45 ಕೇಳಿಸುತ್ತೆ. ಕನಕಾಂಬರಿ ಹೆದರ್ಕೊಂಡು ಮತ್ತೆ ಹೋಗಿ ಬೆಡ್ಶೀಟ್ ಕೌಚ್ಕೊಂಡು ಮಲ್ಕೊತಾಳೆ. ಇಲ್ಲಿ rachanaನ ತೋರಿಸ್ತಾರೆ. rachana Jagadish ಫೋಟೋದ ಮುಂದೆ ನಿಂತ್ಕೊಂಡು, ಮಾವ ನೀವು ಬಯಸ್ದಂಗೆ ನಾವಿವತ್ತು ನಮ್ಮ ಮನೆಗೆ ಹೋಗ್ತಾ ಇದ್ದೀವಿ, ನಮ್ಮ ಹೊಸ ಜೀವನದ ಹೊಸ ಅಧ್ಯಾಯನ ಪ್ರಾರಂಭ ಮಾಡ್ತಾ ಇದ್ದೀವಿ. ನೀವು ನನ್ನ ನೋಡಿದ್ದು, ಮನೆಗೆ ಬಂದು ಮಾತಾಡಿಸಿದ್ದು ಒಂದೇ ಸಲ ಆದರೂ ನೀವು ನನ್ನ ಮೇಲೆ ಇಟ್ಟಿರೋ ಪ್ರೀತಿನ ತಿಳ್ಕೊಂಡು ಸೊಸೆಯಾಗಿ ನಿಮ್ಮ ಸೇವೆ ಮಾಡೋ ಅದೃಷ್ಟ ನನಗಿಲ್ಲ ಅಂತ ಸಂಕಟ ಆಗ್ತಾ ಇದೆ. ಆದರೆ ನನ್ನ ಅತ್ತೆನ ನಾನು ಚೆನ್ನಾಗಿ ನೋಡ್ಕೊತೀನಿ ಮಾವ, ಅವ್ರಿಗೆ ನೆರಳಾಗೋ ಮಗಳಾಗ್ತೀನಿ, ಅವರ ಎಲ್ಲ ಕಷ್ಟಗಳನ್ನು ದೂರ ಮಾಡ್ತೀನಿ, ತಾಯಿನ ಮಗನ್ನ ಒಂದು ಮಾಡಿ ನೀವು ಬಯಸಿರೋ ಸಂತೋಷನ ನಾನು ಅವ್ರಿಗೆ ಕೊಡ್ತೀನಿ, ಚದ್ರೋಗಿರೋ ನಮ್ಮ ಗುಬ್ಬಿಗೂಡನ್ನು ಮತ್ತೆ ನಾನು ಒಂದು ಮಾಡ್ತೀನಿ, ನಿಮಗೆ ತಕ್ಕ ಸೊಸೆ ಅನ್ನಿಸ್ಕೊತೀನಿ. ನಮ್ಮ ಈ ಹೊಸ ಪ್ರಯಾಣಕ್ಕೆ ನಿಮ್ಮ ಆಶೀರ್ವಾದ ಇರಲಿ. ಇಲ್ಲಿ jeeva ರೆಡಿನಾ ಅಂತ ಕೇಳಿದಾಗ rachana ಹೇಳ್ತಾಳೆ, ಹಾಂ ಹಾಂ ಅಂತ. ಅದೇ ಟೈಮಿಗೆ ಅವಳಿಗೆ ನಿಧಿ ಕಾಲ್ ಮಾಡ್ತಾಳೆ. rachana ಹೇಳ್ತಾಳೆ, ಹಲೋ ಹೇಳೆ ನಿಧಿ. ಇಲ್ಲಿ ನಿಧಿ ಹೇಳ್ತಾಳೆ, ಅದೇನು ಗೊತ್ತಾ, ಮನೋಹರ್ ದೊಡ್ಡಪ್ಪನ ವಿಷಯದಲ್ಲಿ ಒಂದು ಕ್ಲೂ ಸಿಕ್ಕಿದೆ. ಆಗ rachana ಹೇಳ್ತಾಳೆ, Nidhi I am not interested, ನನ್ನ ಆದ್ಯತೆ ಇವಾಗ ನನ್ನ ಕುಟುಂಬ ಮಾತ್ರನೇ. ಮಗಳನ್ನ ಮಗಳು ಅಂತ ಕರೆಯೋಕ್ಕಾಗ್ದಿರೋ ಹೇಡಿ ತಂದೆಗಿಂತ ಸೊಸೆನ ಮಗಳು ಅನ್ನೋ ಬಾಯಿ ತುಂಬ ಕರೆಯೋ ನಮ್ಮ ಮಾವನ ಆಸೆನ ನಾನು ನೆರವೇರಿಸ್ಬೇಕು, ಈಗ ಅದೇ ನನಗೆ ಮುಖ್ಯ. ನಾವೀಗ ನಮ್ಮ ಫ್ಯಾಮಿಲಿ ಸಮೇತ ನಮ್ಮ ಮನೆಗೆ ಹೋಗ್ತಾ ಇದ್ದೀವಿ. ಆಗ ನಿಧಿ ಕೇಳ್ತಾಳೆ, ದೊಡ್ಡ ಮನೆಗೆ ಹೋಗ್ತಾ ಇದ್ದೀರಕ್ಕ?
ಹೌದು ನಿಧಿ ಅಂತ rachana ಹೇಳ್ತಾಳೆ. ಆಗ ನಿಧಿ ಕೇಳ್ತಾಳೆ, ಹೋಗೋದೇ ಇಲ್ಲ, ನನಗೂ ಅವ್ರಿಗೂ ಸಂಬಂಧನೇ ಇಲ್ಲ ಅಂತಿದ್ರಲ್ಲ jeeva, ಅದು ಹೇಗೆ ಕನ್ವಿನ್ಸ್ ಆದರು? ಆಗ rachana ಹೇಳ್ತಾಳೆ, ಸಮಯ ಸಂದರ್ಭ ಅನ್ನೋದು ಎಲ್ಲ ಬದಲಾಯಿಸ್ಬಿಡುತ್ತೆ ನಿಧಿ, ಅವರ ನಿರ್ಧಾರದ ಹಿಂದೆ ಇರೋದು ನಮ್ಮ ಮಾವನೇ. ಆಗ ನಿಧಿ ಹೇಳ್ತಾಳೆ, ಹೊಸ ಯೂನಿವರ್ಸ್ಗೆ ಹೋಗ್ತಾ ಇದೀಯಾ ಅಕ್ಕ, ಬೆಸ್ಟ್. ಆಗ rachana ಹೇಳ್ತಾಳೆ, thank you, ನಾನು ಅಲ್ಲಿಗೆ ಹೋದ್ಮೇಲೆ ಕಾಲ್ ಮಾಡ್ತೀನಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾಳೆ. ಇಲ್ಲಿ rachana, ಕೃಷ್ಣ ನಾವೆಲ್ಲ ರೆಡಿ ಅಂತ ಬರ್ತಾರೆ. ಆಗ ಮಗ ಅಂತ ಜೀವನಿಗೆ ಬಾಲ ಹೇಳ್ದಾಗ, ಹೇಳು ಬಾಲ, ಹೇಗಿದ್ರು ದೊಡ್ಡ ಮನೆಗೆ ಹೋಗ್ತಾ ಇದ್ವಿ, ಫುಡ್ ಟ್ರಕ್ನ ಏನೋ ಮಾಡೋದು, ಇನ್ನು ಮುಂದಕ್ಕೂ ಆ ತಾಯಿ ನಮಗೆ ಅನ್ನ ಹಾಕ್ತಾಳೆ, ನಾವು ದೊಡ್ಡ ಮನೆಗೆ ಹೋಗ್ತಾ ಇರೋದು ಆಸ್ತಿನ ಅನುಭವಿಸೋಕ್ಕಲ್ಲ, ಸಂಬಂಧಗಳನ್ನು ಬೆಸೆಯೋದಕ್ಕೆ, ಅಮ್ಮನ ಪ್ರೀತಿ ಗೆಲ್ಲೋದಕ್ಕೆ, ಅಪ್ಪನ ಆಸೆನ ನೆರವೇರಿಸೋದಕ್ಕೆ ಮಾತ್ರನೇ. ಅದು ಬಿಟ್ಟರೆ ನಮ್ಮ ಫುಡ್ ಟ್ರಕ್ಕು ನಮ್ಮ ಜೀವನ ಯಥಾ ಪ್ರಕಾರನೇ. ಆಗ ಬಾಲ ಹೇಳ್ತಾನೆ, ನಿರ್ಧಾರಗಳು ಬದಲಾದರೂ ಮನುಷ್ಯ ಬದಲಾಗಲಿಲ್ಲ, ಜೀವ ಜೀವನೇ ಅಂತ ಅಪ್ಕೊಳ್ತಾನೆ ಜೀವನ್ನ. ಆಗ ಕೃಷ್ಣ ಕೇಳ್ತಾಳೆ, ಬೇಬಿ ನಾವಿವಾಗ ನಮ್ಮ ಮನೆಗೆ ಹೇಗೆ ಹೋಗ್ತಾ ಇದ್ದೀವಿ? ಇಲ್ಲಿ ನಿಧಿ ಆರತಿನ ಹಿಡ್ಕೊಂಡು ಖುಷಿಯಿಂದ ಅಮ್ಮ ಅಂತ ಸುತ್ತಾಡ್ತಾ ಇರ್ತಾಳೆ. ಅದೇ ಟೈಮಿಗೆ ವಜ್ರೇಶ್ವರಿ ಬರ್ತಾಳೆ. ಏನೇ ನಿನ್ನ ಖುಷಿ ಕಾರಣ ಅಂತ ಕೇಳಿದಾಗ ಅಕ್ಕ ಹೇಳಿದ್ಲು, ಆ ಫ್ಯಾಮಿಲಿ ಸಮೇತ ದೊಡ್ಡ ಮನೆಗೆ ಹೋಗ್ತಾ ಇದ್ದಾರಂತೆ ಅಂತ. ಆಗ ವಜ್ರೇಶ್ವರಿ, ದೊಡ್ಡ ಮನೆಗೆ ಹೋಗ್ತಾ ಇದ್ದಾಳಾ, ಎಂಥ ಸಿಹಿ ಸುದ್ದಿ ಹೇಳ್ತಾ ಇದೀಯಾ, ಹೊಟ್ಟೆ ತಣ್ಣಗಾಯಿತು ಅಂತ ನಿಧಿನ ಮುದ್ದು ಮಾಡ್ತಾಳೆ. ಈಗಲೇ ಹೋಗಿ ತುಪ್ಪದ ದೀಪ ಹಚ್ಬಿಡ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಆಗ ನಿಧಿ ಆರತಿನ ಕೇಳ್ತಾಳೆ, ನಿನಗೆ ನಿಜವಾಗ್ಲೂ ದೊಡ್ಡಮ್ಮ ಚೇಂಜ್ ಆಗಿದ್ದಾರೆ ಅನಿಸುತ್ತಾ? ಆಗ ಆರತಿ ಹೇಳ್ತಾಳೆ, ಹೌದು ಕಣೆ, ಅವ್ರ ಸಂತೋಷಕ್ಕಿಂತ ನಿನಗೆ ದೊಡ್ಡ ಸಾಕ್ಷಿ ಬೇಕಾ? ಒಟ್ಟಿನಲ್ಲಿ ನಮ್ಮ rachana ನಮ್ಮ ಜೀವನದಲ್ಲಿ ಕಾಲಿಟ್ಟ ಮೇಲೆ ಅವಳ ಕಾಲ್ಗುಣನೋ ಏನೋ, jeeva ಅವನ ಫ್ಯಾಮಿಲಿ ಜೊತೆ ಸೇರಿಕೊಂಡ. ಇಲ್ಲಿ ಅಕ್ಕ ಬದಲಾದರು, ಎಲ್ಲ ಒಳ್ಳೆಯದೇ ನಡೀತಾ ಇದೆ. ಇದನ್ನು ನೋಡಿದರೆ ಖಂಡಿತ ನನಗೆ ಅನ್ನಿಸ್ತಾ ಇದೆ ಕಣೆ, ಎಲ್ಲ ಒಳ್ಳೆಯದೇ ಆಗುತ್ತೆ. ನನ್ನ ಮಗಳು rachana ಆ ಮನೇಲಿ ಅದ್ಭುತವಾಗಿ ಬದುಕ್ತಾಳೆ. ಆಗ ನಿಧಿ ಮನ್ಸಲ್ಲಿ ಅನ್ಕೊತಾಳೆ, ಅಣ್ಣ ಅಂತನೂ ನೋಡದೆ ರಾಸ್ಕಲ್ jeeva ಮುಖಕ್ಕೆ ಕೇಕಲ್ಲಿ ಹೊಡೆದ ಅಂಥ ಮನೆಗೆ ಇವ್ರು ಹೋಗ್ತಾ ಇದ್ದಾರೆ, ಅವನು ಅದೇನು ಮಾಡ್ತಾನೋ, ಅಲ್ಲಿ ಏನಾಗುತ್ತೋ. ಇಲ್ಲಿ jeeva ಫುಡ್ ಟ್ರಕ್ನಲ್ಲಿ ಎಲ್ಲ ವಸ್ತುಗಳನ್ನು ಇಡ್ತಾ ಇರ್ತಾನೆ. ಆಗ ಕೃಷ್ಣ ಕೇಳ್ತಾಳೆ, ಬೇಬಿ ನಾ ಫುಡ್ ಟ್ರಕ್ನಲ್ಲ ಅಲ್ಲಿಗೆ ಹೋಗ್ತಾ ಇರೋದು? ಆಗ ಬಾಲ ಹೇಳ್ತಾನೆ, ಇಲ್ಲ ಕೃಷ್ಣ, ನಿನಗೆ ಸ್ಪೆಷಲ್ಲಾಗಿ ಏರೋಪ್ಲೇನಲ್ಲಿ ಕಳಿಸ್ತಾರೆ. ಆಗ jeeva ಕೇಳ್ತಾನೆ ಕೃಷ್ಣನಿಗೆ, ಇದೇನು ಅಂತ. ಅದಕ್ಕೆ ಕೃಷ್ಣ ಹೇಳ್ತಾಳೆ, ರಥ, ಇದು ನಮ್ಮ ರಥ, ನಮ್ಮ ಕಷ್ಟ ಸುಖದಲ್ಲಿ ನಮಗೆ ಫ್ರೆಂಡ್ ಥರ ಜೊತೇಲಿ ನಿಂತ್ಕೊಂಡಿದ್ಯಾರು ಅಂತ jeeva ಕೇಳ್ತಾನೆ. ಆಗ ಕೃಷ್ಣ ಹೇಳ್ತಾಳೆ, ನಮ್ಮ ರಥ.
ನಮ್ಮ ಜೊತೆಗೆ ನಮ್ಮ ರಥನೂ ದೊಡ್ಡ ಮನೆಗೆ ಬರುತ್ತೆ, ನಾವು ಅದರಲ್ಲೇ ಹೋಗ್ತೀವಿ. ಆಗ ಕೃಷ್ಣ, ಬೇಬಿ ಆ ಮನೆಯಲ್ಲಿ ಯಾರ್ಯಾರಿದ್ದಾರೆ? ಆಗ rachana ಹೇಳ್ತಾಳೆ, ದೇವಿ ಅತ್ತೆ ಅಂತ. ಆಗ ಕೃಷ್ಣ, ಹ್ಞೂ ನನಗೆ ದೇವಿ ಅತ್ತೆ ಅಂದರೆ ತುಂಬ ಇಷ್ಟ. ಹಾಗೆ ಮಾತಾಡಿಕೊಂಡು ಕುಟುಂಬದ ಪರಿಚಯ ಮಾಡಿಕೊಂಡು ಅಲ್ಲಿಂದ ಹೊರಡೋಕ್ಕೆ ಶುರು ಮಾಡ್ತಾರೆ. ಆಗ ದೊಡ್ಡ ಮನೆ ಹತ್ರ ಬಂದು ಗಾಡಿ ನಿಲ್ಲಿಸ್ತಾರೆ. ಆವಾಗ ಅವನು ಬಂದಿದ್ದ ತಕ್ಷಣವೇ ಪದ್ಮಜ ಅವ್ರಿಗೆ ಗೊತ್ತಾಗ್ಬಿಡುತ್ತೆ ಅವನು ಬಂದ ಅಂತ. ಆವಾಗ ಅಲ್ಲಿ ಹೋಗಿ ಬಾಗಿಲು ಬಡಿತಾಳೆ. ದೇವಿ ಬಾಗಿಲು ಓಪನ್ ಮಾಡು, ದೇವಿ ಬಾಗಿಲು ಓಪನ್ ಮಾಡು ಅಂತ ಕೇಳ್ತಾ ಇರ್ತಾಳೆ. ಆಗ ಬಾಗ್ಲ ಹತ್ರ ಹೋಗಿ ನಿಂತ್ಕೊಳ್ತಾನೆ. ಆವಾಗ ವಾಚ್ಮ್ಯಾನ್ ಬರ್ತಾನೆ. ದಣಿ, ಚಿಕ್ಕ ದಣಿ, ಹೇಗಿದ್ದೀರಾ ನನ್ನಪ್ಪ, ಹೇಗಿದ್ದೀರಾ? ಅಪ್ಕೊಂಡು ಜೀವನ ಜೋರಾಗಿ ಅಳೋಕೆ ಶುರು ಮಾಡ್ತಾರೆ. ಇಲ್ಲಿ ಪದ್ಮಜ ಅವರು ಬಾಗ್ಲ ಹತ್ರ ಹೋಗಿ ದೇವಿ ಬಾಗಿಲು ಓಪನ್ ಮಾಡು, ದೇವಿ ಬಾಗಿಲು ಓಪನ್ ಮಾಡು ಅಂತ ಜೋರಾಗಿ ಅಳೋಕೆ ಶುರು ಮಾಡ್ತಾರೆ. ಎಷ್ಟು ವರ್ಷ ಆಗಿತ್ತಪ್ಪ ನಿಮ್ಮನ್ನು ನೋಡಿ, ಹೇಗಿದ್ದೀರಪ್ಪ ಅಂತ ಕೇಳ್ತಾನೆ. ಆಗ ಜೀವ ಹೇಳ್ತಾನೆ, ಸೋಮಣ್ಣ ಅಳಬೇಡಿ, ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಿ ಅಂತ ಕೇಳಿದಾಗ ಆ ವಾಚ್ಮ್ಯಾನ್ ಹೇಳ್ತಾನೆ, ಸಂಬಳ ಸಿಗ್ತಿದೆ ಆದರೆ ಸಂತೋಷ ಇಲ್ಲ ಚಿಕ್ಕದಣಿ, ದೊಡ್ಡ ದಣಿಯವರು ನಮ್ಮನ್ನು ಬಿಟ್ಟು ಹೊರಟೋದ್ರಲ್ಲ. ಆಗ ಕೃಷ್ಣ ಕೇಳ್ತಾಳೆ, ಬಾಲಮಾಮ ಬೇಬಿನಾ? ಸೆಕ್ಯೂರಿಟಿ ತಾತ ದಣಿ ಅಂತ ಕರಿತಾ ಇದ್ದಾರಲ್ಲ, ಹಾಗಂದ್ರೆ ಏನು? ಆಗ ಬಾಲ ಹೇಳ್ತಾನೆ, ದಣಿ ಅಂದರೆ ಯಜಮಾನ್ರು ಅಂತ ಕರೀತಾರೆ ಕೃಷ್ಣ. ಅಂದರೆ ತಾತ ದೊಡ್ಡ ದಣಿ, ಬೇಬಿ ಚಿಕ್ಕ ದಣಿ, ಮತ್ತೆ ನಾನೇನು ಅಂತ ಕೇಳ್ತಾಳೆ ಕೃಷ್ಣ. ಆಗ ಬಾಲ ಹೇಳ್ತಾನೆ, ಗಿಣಿ, ಉದ್ದಕ್ಕೆ ಕೊಕ್ಕಿರೋ ಗಿಣಿ. ಇಲ್ಲಿ ಜೀವ ಸೋಮಣ್ಣನಿಗೆ, ಅಳಬೇಡಿ ನೀವು, ನೀವು ಹತ್ರ ನನಗೆ ಕಣ್ಣಲ್ಲಿ ನೀರು ಬರ್ತಾ ಇದೆ. ಆಗ ಸೋಮಣ್ಣ ಹೇಳ್ತಾರೆ, ಚಿಕ್ಕದಣಿ ನೀವು ಬಂದ್ಬಿಟ್ರಾ, ನಿಜವಾಗ್ಲೂ ನನ್ನನ್ನು ನಂಬೋಕ್ಕೆ ಆಗ್ತಾ ಇಲ್ಲ, ಅಯ್ಯೋ ನನ್ನಪ್ಪ ಅಂತ ಕಾಲಿಗೆ ಬೀಳೋಕೆ ಹೋಗ್ತಾರೆ. ಆವಾಗ ಜೀವ, ಸೋಮಣ್ಣ ಹಿರಿಯರು ನೀವು, ನನಗೆ ಆಶೀರ್ವಾದ ಮಾಡಬೇಕು, ಅದು ಬಿಟ್ಟು ಏನಿದೆಲ್ಲ? ಇದೇ ನೋಡಿ ಗುಣವಂತರು ಅನ್ನೋದು. ದೊಡ್ಡದಣಿ ಎಲ್ಲೂ ಹೋಗಿಲ್ಲ ಯಜಮಾನ್ರೇ, ನಿಮ್ಮಲ್ಲೇ ಇದ್ದಾರೆ. ಆಗ ಸೋಮಣ್ಣ rachana ಕಡೆ ನೋಡ್ಬಿಟ್ಟು, ಇವರು ಸೂಪರ್ ಸ್ಟಾರ್ rachana ಅಲ್ವಾ? ಆಗ ಜೀವ ಹೇಳ್ತಾನೆ, ಈಗ ಇವರು ನನ್ನ ಶ್ರೀಮತಿ. ಸೋಮಣ್ಣ rachana ಹತ್ರ ಹೋಗ್ಬಿಟ್ಟು ನಮಸ್ಕಾರ ತಾಯಿ. ಆಗ rachana ಹೇಳ್ತಾಳೆ, ನಮಸ್ಕಾರ ಸೋಮಣ್ಣ. ಅಯ್ಯೋ ಈ ವಾಚ್ಮ್ಯಾನ್ಗೆ ನಮಸ್ಕಾರ ಮಾಡ್ತಾ ಇದ್ದೀರಾ, ದೊಡ್ಡೋರ್ ಸೊಸೆ ಅಂದರೆ ಸುಮ್ಮನೆನಾ? ಆಗ ಸೋಮಣ್ಣ ಹೇಳ್ತಾನೆ ಜೀವನ್ಗೆ, ದಣಿ ನಿಮಗೆ ಸರಿಯಾದ ಹೆಂಡ್ತಿನೇ ಸಿಕ್ಕಿದ್ದಾರೆ, ಅಮ್ಮವ್ರ ಕಾಲ್ಗುಣದಿಂದ ಈ ಮನೆ ಮತ್ತೆ ಬೆಳಗುತ್ತೆ, ಸಂತೋಷ ನೆಲೆಸುತ್ತೆ ದಣಿ. ಜೀವ, ಸೋಮಣ್ಣ ಇವಳು ನನ್ನ ಮಗಳು ಕೃಷ್ಣ ಅಂತ ಹೇಳಿದಾಗ ಕೃಷ್ಣ ಹೇಳ್ತಾಳೆ, ಹಲೋ ತಾತ. ಆಗ ಸೋಮಣ್ಣ ಹೇಳ್ತಾರೆ, ಅಯ್ಯೋ ಕಂದ ಎಷ್ಟು ಮುದ್ದಾಗಿದೆಯಲ್ಲಪ್ಪ, ಆಗ ಸೋಮಣ್ಣ ಹೋಗಿ ಓಡೋಗಿ ಗೇಟ್ ಓಪನ್ ಮಾಡ್ತಾನೆ, ಬನ್ನಿ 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 ಅಂತ. ಆವಾಗ jeeva ಗೇಟ್ ಓಪನ್ ಮಾಡಿದ ತಕ್ಷಣ ಕೈ ಮುಕ್ಕೊಂಡು ಒಳಗಡೆ ಬರ್ತಾನೆ. ಇಲ್ಲಿ ಪದ್ಮಜ ಬೇಗ ಬಾ ದೇವಿ, ದೇವಿ ಬೇಗ ಬಾ. ಒಳಗಡೆ ಬರ್ತಾನೆ jeeva, rachana ಹಾಗೆ ಎಲ್ಲ ಬಂದು ಸೊಂಟದ ಮೇಲೆ ಕೈ ಇಟ್ಕೊಂಡು ನಿಂತ್ಕೊತಾನೆ. ಆಗ ಮನೆಯೆಲ್ಲ ನೋಡ್ತಾ ಇರ್ತಾನೆ. ಇಲ್ಲಿ ಪದ್ಮಜ ದೇವಿ ಬಾ ಬೇಗ ಅಂತ ಅಂದಾಗ ಅವಳು ದೇವಿ ಓಪನ್ ಮಾಡ್ತಾಳೆ. ಏನಾಯಿತು ದೊಡ್ಡಮ್ಮ, ಯಾಕೆ ಹೆದರ್ಕೊಂಡಿದ್ದೀರಾ ಅಂತ. ಆಗ ಪದ್ಮಜ ಹೇಳ್ತಾರೆ, ಅವನು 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 ಬಂದ್ಬಿಟ್ಟ. ಆಗ ದೇವಿ ಕೇಳ್ತಾಳೆ, ಯಾರು? ಆಗ ಪದ್ಮಜ ಹೇಳ್ತಾಳೆ, ಸಂಜೀವ. ಇಲ್ಲಿ ಜೀವನ ತೋರಿಸ್ತಾರೆ. jeeva ಸೊಂಟದ ಮೇಲೆ ಕೈ ಇಟ್ಕೊಂಡು ಅವ್ರ ಮನೇನ ನೋಡ್ತಾ ಇರ್ತಾನೆ. ಆಗ ಅವರಪ್ಪ jeeva ಅಂತ ಮಾತಾಡ್ಸಿದ್ದೆಲ್ಲ ನೆನ್ಪು ಮಾಡಿಕೊಂಡು ಕೈ ಕೆಳಗಿಳಿಸ್ತಾನೆ. ಆವಾಗ rachana ಬಂದು ಅವನ ಹೆಗಲ ಮೇಲೆ ಕೈ ಇಟ್ಟು ಸಮಾಧಾನ ಮಾಡಿ ನಾನಿದ್ದೀನಿ ಅನ್ನೋ ಅರ್ಥದಲ್ಲಿ ಅವನ್ನ ಕೈ ಹಿಡಿತಾಳೆ. rachana ಜೀವನ ಕೈ ಹಿಡ್ಕೊಂಡು ಮುಂದೆ ಬರ್ತಾಳೆ. ಅಲ್ಲಿ ಮೇಲೆ ಕಪಿಲ್ ಕುಡ್ಕೊಂತ ಅವರಿಬ್ಬರನ್ನ ನೋಡ್ತಾನೆ. ಕಪಿಲ್ ಹೇಳ್ತಾನೆ, ದುಶ್ಮನುಗಳೆಲ್ಲ ಒಟ್ಟೊಟ್ಟಿಗೆ ಸಿಗ್ತಾ ಇದ್ದಾರೆ, ಒಬ್ಬೊಬ್ರನ್ನು ಬಲಿ ಹಾಕ್ದೆ ಬಿಡಲ್ಲ ನಾನಿವತ್ತು. jeeva ಮನೆ ಬಾಗ್ಲ ಹತ್ರ ಬಂದು ಬೆಲ್ ಮಾಡ್ತಾನೆ. ಆಗ ಭಾಮಿನಿ ಬಂದು ಬಾಗಿಲು ಓಪನ್ ಮಾಡ್ತಾಳೆ. jeeva ಚಿಕ್ಕಮ್ಮ ಅಂತ ಹೇಳ್ತಾನೆ. ಭಾಮಿನಿ, ರೀ ಯಾರು ಬಂದಿದ್ದಾರೆ ನೋಡಿ ಬನ್ನಿರಿ ಇಲ್ಲಿ, ರೀ ಬನ್ನಿ ಇಲ್ಲಿ ಅಂತ ಜೋರಾಗಿ ಕರೀತಾಳೆ. ಆಗ ಈಶ್ವರ್, ಯಾರು ಬಂದಿದ್ದಾರೆ, ಯಾಕೆ ಇಷ್ಟೊಂದು ಕಿರಿಸ್ತಾ ಇದೀಯಾ ಅಂತ ಕೇಳ್ತಾನೆ. ಜೀವನ ನೋಡಿದ ತಕ್ಷಣ ಖುಷಿಯಾಗಿ ಸಂಜೀವ, ಏ ಸಂಜೀವ ಅಂತ ಹೇಳಿದಾಗ jeeva ಕಾಲಿಗೆ ಬೀಳ್ತಾನೆ, ಎದ್ದೇಳು ನನ್ನಪ್ಪ. ಜೀವನ ತಪ್ಕೊಂಡು, ಇಷ್ಟು ವರ್ಷ ಬೇಕಾಯ್ತ ಮಗನೇ ನಿನ್ನ ಮನೆಗೆ ನೀನು ಕಾಲಿಡೋಕೆ, ನಮ್ಮನ್ನೆಲ್ಲ ಬಿಟ್ಟಿರೋಕೆ ಹೇಗಾದರೂ ಮನಸ್ಸು ಬಂತು ನಿನಗೆ? ನಿನ್ನ ಮನಸ್ಸು ಕರಗೋದಕ್ಕೆ ನಮ್ಮಣ್ಣ ಬೂದಿ ಆಗಬೇಕಾಗಿತ್ತ ಸಂಜೀವ? ಆಗ jeeva ಹೇಳ್ತಾನೆ, ಚಿಕ್ಕಪ್ಪ ಇದರಲ್ಲಿ ನಿನ್ನ ತಪ್ಪೇನೂ ಇಲ್ಲ ಬಿಡು, ಕಳೆ ಸುಟ್ಟ ಮೇಲೆ ತಾನೇ ಮಳೆಯಾಗೋದು, ಹೇಗೋ ಬಂದೆಲ್ಲ ಅಷ್ಟು ಸಾಕು. ಈಶ್ವರ್ rachana ಹತ್ರ ಬಂದ್ಬಿಟ್ಟು, ಸಂಜೀವ ರಾಘವ ಚಂದ್ರನ ಮನೆಗೆ ಕರ್ಕೊಂಬರೋ ಜವಾಬ್ದಾರಿ ನನ್ನದು ಅಂತ ನೀನು ಕೊಟ್ಟ ಮಾತನ್ನು ಉಳಿಸ್ಕೊಂಡೆ ತಾಯಿ. ಆಗ rachana ಹೇಳ್ತಾಳೆ, ಮಾವ. ಈಶ್ವರ್ ಹೇಳ್ತಾನೆ, ಸೊಸೆಯಾಗಿ ಕಾಲಿಡೋಕೆ ಮುಂಚೆನೇ ಕರ್ತವ್ಯನ ಕೈಗೆ ಎತ್ಕೊಂಡ್ಬಿಟ್ಟೆ ನೀನು. ಭಾಮಿನಿ, ಎಷ್ಟೋ ವರ್ಷಗಳಾದಮೇಲೆ ಮನೆ ಮಗ ಮನೆಗೆ ಬಂದಿದ್ದಾನೆ, ಇಲ್ಲೇ ನಿಲ್ಸ್ಕೊತೀಯೋ ಮನೆ ಒಳಗೆ ಕರಿತೀಯೋ? ಆಗ ಭಾಮಿನಿ ಹೇಳ್ತಾಳೆ, ಬನ್ನಿ ಬನ್ನಿ ಒಳಗೆ ಬನ್ನಿ. ಆಗ ಅವರು ಒಳಗೆ ಬರುವಷ್ಟರಲ್ಲಿ ಕನಕಾಂಬರಿ ಬಂದು ನಿಂತ್ಕೊಳ್ಳಿ ಅಂತ ಹೇಳ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕು ಶೇರು ಮಾಡಿ. Thank you for watching.